ನಮಸ್ಕಾರ ವೀಕ್ಷಕರೇ. ಧರ್ಮಸ್ಥಳ ಕೇಸ್ನಲ್ಲಿ ಕೊನೆಗೂ ಒಂದು ಗುಡ್ ನ್ಯೂಸ್ ಸಿಕ್ಕಿದೆ. ಒಂದು ಪ್ರಬಲವಾದ ಗಟ್ಟಿ ನಿರ್ಧಾರಕ್ಕೆ SIT ಅಧಿಕಾರಿಗಳು ಬಂದಿದ್ದಾರೆ. ಅನಾಮಿಕ ದೂರುದಾರನ ಬೇಡಿಕೆ ಈಡೇರುವ ಸಮಯ ಬಂದೇ ಬಿಟ್ಟಿದೆ. ಭೀಮನಿಗೆ ಈಗ 13ನೇ ಪಾಯಿಂಟ್ನಲ್ಲಿ ರಾಶಿ ರಾಶಿ ಹೆಣಗಳು ಸಿಗೋದಕ್ಕೆ ಒಂದೇ ಹಂತ ಬಾಕಿ ಇರುವಂಥದ್ದು. ಈ ಧರ್ಮಸ್ಥಳ ಪ್ರಕರಣವನ್ನ ಚಿಟಿಕೆ ಹೊಡೆಯೋದ್ರಲ್ಲಿ ರಹಸ್ಯ ಭೇದಿಸುವಂತಹ ಒಂದು ಸಾಧನೆ ಈಗ ಧರ್ಮಸ್ಥಳಕ್ಕೆ ಬಂದಿಳಿತಾ ಇದೆ. ವೀಕ್ಷಕರೇ, ಬಹಳ ಇಂಟ್ರೆಸ್ಟಿಂಗ್ ಆದಂತಹ ಬೆಳವಣಿಗೆಗಳಾಗ್ತಾ ಇದೆ. ಪರ ವಿರೋಧದ ಚರ್ಚೆ ತಾರಕಕ್ಕೇರಿದೆ. ಒಂದು ಕಡೆ ಎರಡು ಗುಂಪುಗಳ ನಡುವೆ ಮಾರಾಮಾರಿ ನಡೆದು ಧರ್ಮಸ್ಥಳದಲ್ಲಿ ಪರಿಸ್ಥಿತಿ ಉದ್ವಿಗ್ನಗೊಂಡಿದೆ. ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಆಗಿದೆ. ಖಾಸಗಿ ಸುದ್ದಿವಾಹಿನಿಯ ವರದಿಗಾರನ ಮೇಲೂ ಹಲ್ಲೆ ಆಗಿದೆ. ಈ ಎರಡೂ ಘಟನೆಗಳಿಗೆ ಸಂಬಂಧಪಟ್ಟಂತೆ ಪ್ರತ್ಯೇಕ ದೂರುಗಳು ಸಹ ದಾಖಲಾಗಿವೆ. ಮತ್ತೊಂದು ಕಡೆ 10ನೇ ದಿನದ ಕಾರ್ಯಾಚರಣೆ ಈಗ ತೀವ್ರ ಕುತೂಹಲ ಮೂಡಿಸ್ತಾ ಇದೆ. ಇಲ್ಲಿವರೆಗಿನ ಅಂತೆ ಕಂತೆಗಳಿಗೆ ತೆರೆ ಬೀಳುವ ಕ್ಷಣ ಬಂದೇ ಬಿಟ್ಟಿದೆ. ಮುಸುಕುದಾರಿ ವ್ಯಕ್ತಿಗೆ ಇಲ್ಲಿ ಮೂಳೆಗಳು ಸಿಗುತ್ತಾ ಅನ್ನೋದು ಕುತೂಹಲ ಮೂಡಿಸಿರುವಂಥದ್ದು. ವೀಕ್ಷಕರೇ, ಭೀಮಾ ಎಲ್ಲರಿಗೂ ಉತ್ತರ ಕೊಡಬೇಕಾದಂತಹ ಅನಿವಾರ್ಯತೆ ಇದೆ. SIT ಅಧಿಕಾರಿಗಳಿಗೂ ಸತ್ಯಾಸತ್ಯತೆಯನ್ನ ಬಯಲಿಗೆಳೆಯುವುದಕ್ಕೆ ಸಾರ್ವಜನಿಕವಾಗಿ ಒತ್ತಡ ಇದೆ. ಇನ್ನು ಪ್ರತ್ಯಾರೋಪದ ಸುರಿಮಳೆನೂ ಆಗ್ತಾ ಇದೆ. ಈ ನಡುವೆ GPRಗೆ ಸಂಬಂಧಪಟ್ಟಂತೆ SIT ಒಂದು ಅಂತಿಮ ತೀರ್ಮಾನಕ್ಕೆ ಬರುತ್ತಾ, ನಿರ್ಧಾರವನ್ನ ತೆಗೆದುಕೊಳ್ಳುತ್ತಾ? ಇಷ್ಟು ದಿನಗಳಿಂದ GPR GPR ಅಂತ ಹೇಳ್ತಾ ಇದ್ರು. ಕೊನೆಗೂ ಧರ್ಮಸ್ಥಳಕ್ಕೆ GPR machine ಬರುವಂತಹ ಲಕ್ಷಣಗಳು ಕಾಣಿಸ್ತಾ ಇದೆ. ಈ GPR ಸಾಧನದ ವಿಶೇಷತೆಯನ್ನು ಕೇಳಿದ್ರೆ, ಅದರ ಕೆಪಾಸಿಟಿಯನ್ನು ಕೇಳಿದ್ರೆ ನೀವು ಆಶ್ಚರ್ಯ ಪಡ್ತೀರಾ. ಇನ್ನು ಮುಸುಕುದಾರಿ ದೂರುದಾರನ ಪ್ರಕರಣ ಹೊರತುಪಡಿಸಿ SITಗೆ ಇನ್ನೆರಡು ದೂರುಗಳು ವರ್ಗಾವಣೆ ಆಗಿದೆ. ಹಾಗಾದ್ರೆ 10ನೇ ದಿನದ ಕಾರ್ಯಾಚರಣೆಯಲ್ಲಿ ಭೀಮನಿಗೆ ಗೆಲುವಾಯ್ತಾ? ಕೊನೆಗೂ ಧರ್ಮಸ್ಥಳಕ್ಕೆ GPR ಬಂದೇ ಬಿಡುತ್ತಾ? ಅಷ್ಟಕ್ಕೂ GPR ಅಂದ್ರೆ ಏನು? ಅದರ ಕೆಪಾಸಿಟಿ ಏನು? ಮಿಂಚಿನ ಸಂಚಾರಕ್ಕೆ ಕಾರಣ ಆಗುತ್ತಾ GPR ಬಳಕೆ? SIT ತೆಗೆದುಕೊಂಡಿರುವ ಇನ್ನೆರಡು ಪ್ರಕರಣಗಳು ಯಾವುವು ಗೊತ್ತಾ? ಎಷ್ಟು ಮೂಳೆಗಳು ಸಿಕ್ತು 10ನೇ ದಿನದ ಕಾರ್ಯಾಚರಣೆಯಲ್ಲಿ? ಆ ಎಲ್ಲದರ ಬಗ್ಗೆ ವರದಿ ಇದೆ, ನೋಡೋಣ. ವೀಕ್ಷಕರೇ, ಧರ್ಮಸ್ಥಳ ಪ್ರಕರಣದಲ್ಲಿ SIT ತನಿಖೆ ಈಗ ನಿರ್ಣಾಯಕ ಹಂತವನ್ನು ತಲುಪಿದೆ. ಅನಾಮಧೇಯ ದೂರುದಾರ ಗುರುತಿಸಿದ 13 ಸ್ಥಳಗಳ ಪೈಕಿ ಹೆಚ್ಚಿನವುಗಳಲ್ಲಿ ಶೋಧ ಪೂರ್ಣಗೊಂಡಿದೆ. ಕೆಲವು ಮಹತ್ವದ ಸಾಕ್ಷ್ಯಾಧಾರಗಳು ಈವರೆಗೆ ಲಭ್ಯವಾಗಿವೆ. ಇವತ್ತು ಕೊನೆಯ 13ನೇ ಪಾಯಿಂಟ್ನಲ್ಲಿ ಶೋಧ ಕಾರ್ಯ ನಡೀತಾ ಇದೆ. ವೀಕ್ಷಕರೇ, ಈ 13ನೇ ಪಾಯಿಂಟ್ ನೇತ್ರಾವತಿ ಕಿಂಡಿ ಅಣೆಕಟ್ಟು ಪಕ್ಕದಲ್ಲಿದೆ. ಹಾಗಾಗಿ ಈ ಶೋಧ ಕಾರ್ಯ ನಡೆಸೋದಕ್ಕೆ SIT ತಂಡ ಎರಡು ಇಲಾಖೆಗಳ ಒಪ್ಪಿಗೆಯನ್ನು ಪಡೆದುಕೊಳ್ಳಬೇಕಾಗುತ್ತೆ. ನೀರಾವರಿ ಮತ್ತು ಮೆಸ್ಕಾಂ ಇಲಾಖೆಯ ಒಪ್ಪಿಗೆಯನ್ನು ಪಡೆದುಕೊಳ್ಳೋದಕ್ಕೆ SIT ಅಧಿಕಾರಿಗಳು ಈಗಾಗಲೇ ಸಭೆಯನ್ನ ನಡೆಸಿದ್ದಾರೆ. ಎರಡು ಇಲಾಖೆಯ ಅಧಿಕಾರಿಗಳ ಜೊತೆಯಲ್ಲಿ SIT ಮಾತುಕತೆಯನ್ನು ನಡೆಸಿದೆ. ಇನ್ನು ನಿನ್ನೆಯ ದಿನ ಬುಧವಾರ SIT ತಂಡ ನಿರ್ಗಮಿಸಿದ ಬಳಿಕ ಗಲಾಟೆ ನಡೆದಿತ್ತು. ಒಂದು ಕ್ಷಣ ಅಲ್ಲಿ ಪರಿಸ್ಥಿತಿ ಉದ್ವಿಗ್ನಗೊಂಡಿತ್ತು. ಬುಧವಾರ ಪ್ರಣವ್ ಮೊಹಂತಿಯವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ಇನ್ನು ಭೂಮಿಯನ್ನ ಅಗೆಯದೆ ಭೂಮಿಯ ಅಡಿ ಇರುವಂತಹ ವಸ್ತುಗಳನ್ನು ಪತ್ತೆ ಹಚ್ಚಬಲ್ಲಂತಹ GPR ತಂತ್ರಜ್ಞಾನ ಬಳಕೆ ಮಾಡುವ ಬಗ್ಗೆನೂ ಚಿಂತನೆ ನಡೆಸಲಾಗಿದೆ. ಹಾಗಾದ್ರೆ ಇದು ಹೇಗೆ ಸಾಧ್ಯ?
ವೀಕ್ಷಕರೇ, ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ SIT ತಂಡ ಈಗ ದೂರುದಾರ ಗುರುತಿಸಿರುವ ಸ್ಥಳದ ಆಧಾರದ ಮೇಲೆ ತನಿಖೆಯನ್ನು ನಡೆಸಲಾಗ್ತಾ ಇದೆ. ನೆಲವನ್ನು ಅಗೆಯುವ ಕಾರ್ಯವನ್ನು ಆರಂಭ ಮಾಡಿದೆ. ಈ ಪಾಯಿಂಟ್ಗಳಲ್ಲಿ ನದಿಯ ಪಕ್ಕದಲ್ಲಿರುವ ಪಾಯಿಂಟ್ಗಳು ಸಹ ಸೇರ್ಕೊಂಡಿದೆ. ಈ ನದಿ ಪಕ್ಕದಲ್ಲಿರುವ ನೆಲದಲ್ಲಿ ಬಹಳಷ್ಟು ಕಲ್ಲು ಮಣ್ಣುಗಳಿರುತ್ತೆ. ಜೊತೆಗೆ ಸಮತಟ್ಟಾದ ನೆಲ ಕೂಡ ಇರೋದಿಲ್ಲ. ಇದು ಅಗೆಯುವ ಕಾಮಗಾರಿಯನ್ನು ಬಹಳ ನಿಧಾನ ಮಾಡುತ್ತೆ, ಕಷ್ಟಕರವನ್ನಾಗಿಸುತ್ತೆ. ಹೀಗಾಗಿ GPR ಈಗ ಬಹಳ ಮಹತ್ವವನ್ನು ಪಡೆದುಕೊಂಡಿದೆ. GPR ಅಂದ್ರೆ ಏನು? ಭೂಮಿಗೆ ಯಾವುದೇ ಹಾನಿ ಉಂಟು ಮಾಡದೆ ರೇಡಾರ್ ಸಂಕೇತಗಳನ್ನು ಬಳಸಿ ನೆಲದ ಆಳದಲ್ಲಿ ಏನಿದೆ ಅನ್ನೋದನ್ನು ಗುರುತಿಸುವಂತಹ ಒಂದು ಸಾಧನ. ಈ GPR ವ್ಯವಸ್ಥೆ ಒಂದು ನಿಯಂತ್ರಣ ಘಟಕ, ಒಂದು ಸಾಧನ. ಸಂಕೇತಗಳನ್ನು ರವಾನಿಸೋದಕ್ಕೆ ಮತ್ತು ಸ್ವೀಕರಿಸೋದಕ್ಕೆ ಆಂಟೆನಾಗಳಿರುತ್ತೆ, ವಿದ್ಯುತ್ ಪೂರೈಕೆ ಮಾಡಬೇಕಾಗುತ್ತೆ ಅದಕ್ಕೆ, ಮತ್ತು ಫಲಿತಾಂಶಗಳನ್ನು ತೋರಿಸೋದಕ್ಕೆ ಒಂದು ಸ್ಕ್ರೀನ್ ಅನ್ನು ಹೊಂದಿರುತ್ತೆ. ಹೈ ಫ್ರೀಕ್ವೆನ್ಸಿ ಎಲೆಕ್ಟ್ರೋಮ್ಯಾಗ್ನೆಟಿಕ್ ತರಂಗಗಳನ್ನು ನೀವು ಕೇಳಿರಬಹುದು. ಇದೇ ತರಂಗಗಳನ್ನು ಬಳಸಿಕೊಂಡೇ ಈ GPR ವ್ಯವಸ್ಥೆ ಕೆಲಸವನ್ನು ಮಾಡುತ್ತೆ. ಇಂತಹ ತರಂಗಗಳನ್ನು ಮಣ್ಣಿನೊಳಗೆ ಕಳುಹಿಸುವ ಮೂಲಕವಾಗಿ ಕಾರ್ಯನಿರ್ವಹಿಸುತ್ತೆ. ಈ ತರಂಗಗಳು ನೆಲದ ಆಳದಲ್ಲಿ ಏನಕ್ಕಾದರೂ ಬಡಿದರೆ, ಅಂದರೆ ಮೂಳೆಗಳಿರಬಹುದು, ಮಣ್ಣಿನಲ್ಲಿನ ವ್ಯತ್ಯಾಸ ಇರುವಂತಹ ಸ್ಥಳ ಆಗಿರಬಹುದು, ಅಥವಾ ಖಾಲಿ ಸ್ಥಳಗಳಲ್ಲಿ ಅದು ಬಡಿದರೆ ಅದು ರಿಫ್ಲೆಕ್ಟ್ ಆಗುತ್ತೆ, ಅಂದರೆ ಮರಳಿ ಹಿಂದಕ್ಕೆ ಬರುತ್ತೆ. ಆ ತರಂಗಗಳನ್ನು ಇದೇ GPRನಲ್ಲಿರುವಂತಹ ರಿಸೀವರ್ಗಳು ರಿಸೀವ್ ಮಾಡುತ್ತೆ. ಆಗ GPR ವ್ಯವಸ್ಥೆ ಈ ಸಂಕೇತಗಳು ಮರಳಿ ಬರೋದಕ್ಕೆ ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ, ಸಂಕೇತ ಎಷ್ಟು ಬಲವಾಗಿದೆ ಅನ್ನೋದನ್ನು ಗಮನಿಸಿ ಆ ಭಾಗದ ನೆಲದ ಆಳದಲ್ಲಿ ಏನಿದೆ ಅನ್ನೋದ್ರ ಬಗ್ಗೆ ಒಂದು ಚಿತ್ರಣವನ್ನು ರಚನೆ ಮಾಡುತ್ತೆ. ಹೀಗಾಗಿ ನಾವು ಭೂಮಿಯನ್ನು ಅಗೆಯದೇನೆ ಭೂಮಿಯ ಆಳದಲ್ಲಿ ಏನಿದೆ ಅನ್ನೋದನ್ನು ತಿಳಿದುಕೊಳ್ಳಬಹುದು. ಒಂದು ಅದ್ಭುತವಾದಂತಹ ಸಾಧನ ಅಂತ ಹೇಳಬಹುದು. ಹಾಗಾದ್ರೆ ಈ ಸಾಧನವನ್ನ ಧರ್ಮಸ್ಥಳ ಕೇಸ್ನಲ್ಲಿ ಈ ಬಂಗ್ಲೆಗುಡ್ಡೆ ಆಗಿರಬಹುದು, ನೇತ್ರಾವತಿ ಸ್ನಾನಘಟ್ಟದ ಬಳಿ ಗುರುತಿಸಿರುವಂತಹ ಪಾಯಿಂಟ್ಗಳಲ್ಲಿ ಬಳಸಬಹುದಾ? ಅದರಿಂದ ಏನಾದರೂ ಪ್ರಯೋಜನ ಆಗುತ್ತಾ? ವೀಕ್ಷಕರೇ, ಆ ವಿಚಾರ ಗೊತ್ತಾಗಬೇಕು ಅಂದ್ರೆ ನಾವು GPR ಸಾಧನದ ಕೆಪಾಸಿಟಿಯನ್ನು ತಿಳಿದುಕೊಳ್ಬೇಕು. ಹಾಗಾದ್ರೆ ಏನಿದರ ಸಾಮರ್ಥ್ಯ, ಎಷ್ಟರ ಮಟ್ಟಿಗೆ ಇದು ನೆಲದ ಆಳದಲ್ಲಿರುವಂತಹ ಅಸ್ಥಿಪಂಜರಗಳನ್ನು ಗುರುತಿಸೋದಕ್ಕೆ ಸಹಾಯ ಆಗಬಹುದು? ವೀಕ್ಷಕರೇ, ನೆಲ ಉತ್ತಮವಾಗಿದ್ರೆ 10ರಿಂದ 15 ಮೀಟರ್ಗಳ ತನಕವಾಗಿ ಭೂಮಿಯ ಆಳದಲ್ಲಿ ಏನಿದೆ ಅನ್ನೋದನ್ನು ನಾವು ತಿಳಿದುಕೊಳ್ಳಬಹುದು. ನೇತ್ರಾವತಿ ನದಿಯ ಬಳಿ ಇರುವಂತಹ ಮಣ್ಣು ಮರಳು, ಜೇಡಿ ಮಣ್ಣು ಮತ್ತು ಹೂಳಿನಿಂದ ಮಿಶ್ರಿತವಾಗಿರುವಂತಹ ನೆಲ ಆಗಿದೆ. ಈ GPR ವ್ಯವಸ್ಥೆ ನೆಲದಾಳದ ಎಲೆಕ್ಟ್ರಿಕಲ್ ಲಕ್ಷಣಗಳು ಮತ್ತು ನೀರಿನ ಮಟ್ಟಗಳಲ್ಲಿನ ಬದಲಾವಣೆಯನ್ನು ಗುರುತಿಸಬಲ್ಲದು. ಅಂತಹದೊಂದು ಸಾಮರ್ಥ್ಯ ಕೂಡ ಈ GPR ಸಾಧನಕ್ಕಿದೆ. ಸ್ನೇಹಿತರಲ್ಲಿ, ಯಾವುದೇ ಒಂದು ಮೃತದೇಹವನ್ನು ಹೂತಂತಹ ಸಂದರ್ಭದಲ್ಲಿ ಅದು ಮಣ್ಣಿನ ಅಡಿಯಲ್ಲಿ ನೈಸರ್ಗಿಕವಾದ ಮಣ್ಣಿನ ಪದರಗಳಲ್ಲಿ ಬದಲಾವಣೆಯನ್ನು ತರುತ್ತೆ. ದೇಹ ಕೊಳೆಯೋದಕ್ಕೆ ಆರಂಭಿಸಿದಾಗ ಅದು ಖಾಲಿ ಸ್ಥಳಗಳನ್ನು ನಿರ್ಮಾಣ ಮಾಡುತ್ತೆ. ಮಣ್ಣಿನ ತೇವಾಂಶ ಅಥವಾ ಸಾಂದ್ರತೆಗಳಲ್ಲಿ ಬದಲಾವಣೆಯನ್ನು ತರುತ್ತೆ. ಇದೇ ಪ್ರಮುಖ ಅಂಶ. ಇವುಗಳು GPR ಚಿತ್ರಗಳಲ್ಲಿ ಸ್ಪಷ್ಟ ಸಂಕೇತಗಳಾಗಿ ಅಥವಾ ಬಾಗಿದ ಮಾದರಿಗಳಂತೆ ಕಾಣಿಸುತ್ತದೆ. ಒಂದು ವೇಳೆ ಪರಿಶೀಲನೆಯನ್ನ ಒಣ ವಾತಾವರಣದಲ್ಲಿ ನುರಿತ ತಜ್ಞರ ನೆರವಿನೊಂದಿಗೆ ನಡೆಸಿದ್ರೆ GPR ಇಂತಹ ಕಷ್ಟಕರ ಮಣ್ಣಿನಲ್ಲೂ ಕೂಡ ಕಾರ್ಯನಿರ್ವಹಿಸುತ್ತೆ.
ಹಾಗಾಗಿ ಇದು ಕೈಯಲ್ಲಿ ನೆಲವನ್ನು ಅಗೆಯೋದಕ್ಕಿಂತ ಹೆಚ್ಚು ಸ್ಪಷ್ಟವಾದಂತಹ ಕ್ಷಿಪ್ರವಾದಂತಹ ಚಿತ್ರಗಳನ್ನು ಒದಗಿಸುತ್ತದೆ. ಹಾಗಾದರೆ ಈ ಸಾಧನದ ಬೆಲೆ ಎಷ್ಟು? ಈ ತಂತ್ರಜ್ಞಾನವನ್ನು ಬಳಕೆ ಮಾಡಿದ್ರೆ ಹೆಚ್ಚು ಖರ್ಚಾಗುತ್ತಾ? ಯಾಕಂದ್ರೆ ತನಿಖೆ ಅಂದರೆ ಯಾರೋ ಅದಕ್ಕೆ ದುಡ್ಡು ಕೊಡೋದಿಲ್ಲ, ಸಾರ್ವಜನಿಕರ ತೆರಿಗೆ ಹಣದಿಂದಲೇ, ಸರ್ಕಾರದ ಹಣದಿಂದಲೇ ತನಿಖೆಯ ವೆಚ್ಚಗಳನ್ನು ನೋಡಿಕೊಳ್ಳುವಂಥದ್ದು. ಈಗಾಗಲೇ ಈ ಧರ್ಮಸ್ಥಳ ಕೇಸ್ನಲ್ಲಿ SIT ತಂಡಕ್ಕೆ ಲಕ್ಷ ಲಕ್ಷದ ಲೆಕ್ಕದಲ್ಲಿ ಖರ್ಚು ಮಾಡಲಾಗ್ತಾ ಇದೆ. ಆ ದೂರುದಾರನನ್ನು ಕರ್ಕೊಂಡು ಬರೋದು, ಕರ್ಕೊಂಡು ಹೋಗೋದು, ಆತನಿಗೆ ಊಟ ತಿಂಡಿ ವ್ಯವಸ್ಥೆ ಎಲ್ಲದಕ್ಕೂ ನಿಮ್ಮ ಹಣವೇ ಖರ್ಚಾಗ್ತಿರುವಂಥದ್ದು. ಆದರೆ GPR ಸಾಧನದ ವಿಚಾರಕ್ಕೆ ಬಂದರೆ ಕೆಲವು ಜನರು ಈ ತಂತ್ರಜ್ಞಾನ ಹೆಚ್ಚು ವೆಚ್ಚದಾಯಕ ಆಗಿರಬಹುದು ಅಂತ ಭಾವಿಸಬಹುದು. ಆದರೆ ವಾಸ್ತವವಾಗಿ ಇದು ಸರ್ಕಾರ ಮತ್ತು ತನಿಖಾ ದಳಗಳಿಗೆ ಕೈಗೆಟುಕುವ ಬೆಲೆಯಲ್ಲಿ ಲಭಿಸುತ್ತೆ. ಎಲ್ಲ ಬೇಕಾದಂತಹ ವ್ಯವಸ್ಥೆಯನ್ನು ಹೊಂದಿರುವಂತಹ ಒಂದು GPR ಯಂತ್ರದ ಬೆಲೆ ಅಂದಾಜು 10ರಿಂದ 15 ಲಕ್ಷ ರೂಪಾಯಿಗಳಾಗಿದೆ. ಅದರಲ್ಲೂ ಇನ್ನೂ ಅಡ್ವಾನ್ಸ್ಡ್ ಟೆಕ್ನಾಲಜಿ ಇರುವಂತಹ GPR ತಂತ್ರಜ್ಞಾನ ಬೇಕು ಅಂತ ಹೇಳಿದ್ರೆ 50 ಲಕ್ಷದವರೆಗಿನ ಯಂತ್ರಗಳು ಕೂಡ ಸಿಗುತ್ತೆ. ಒಂದು ವೇಳೆ ಈ GPR ಯಂತ್ರವನ್ನ ಬಾಡಿಗೆಗೆ ಪಡೆಯೋದಾದ್ರೆ ತಿಂಗಳಿಗೆ 30,000 ರೂಪಾಯಿಗಳಿಂದ 1.5 ಲಕ್ಷ ರೂಪಾಯಿಗಳ ತನಕ ವೆಚ್ಚ ತಗುಲುತ್ತೆ. ಇನ್ನು ಈ ಒಂದು ಕಂಪ್ಲೀಟ್ ಯೋಜನೆಗೆ ಅಥವಾ ಈ ಒಂದು ಕೇಸ್ಗೆ ಬಳಸಿಕೊಂಡ್ರೆ ಪ್ರತಿ ಚದರ ಮೀಟರ್ಗೆ 10 ರೂಪಾಯಿ ಅಥವಾ ತಿಂಗಳಿಗೆ 3.5 ಲಕ್ಷ ರೂಪಾಯಿ ಬೆಲೆ ತಗಲಬಹುದು. ಇನ್ನು ಯಾರಂದ್ರೆ ಬೇಕೋ ಅವರು ಈ ಯಂತ್ರವನ್ನು ಬಳಸಬಹುದಾ? ಅದಕ್ಕೆ ತರಬೇತಿ ಹೊಂದಿದಂತಹ ನುರಿತರು ಬೇಕಾಗುತ್ತೆ, ಅಥವಾ ಇಲಾಖೆಯಲ್ಲಿನ ಓರ್ವ ವ್ಯಕ್ತಿಗೆ ಯಾರಿಗಾದರೂ ಟ್ರೈನಿಂಗ್ ಕೊಡಬೇಕಾಗುತ್ತೆ. ಅದಕ್ಕೆ ಒಂದಷ್ಟು ಹಣ ಕೂಡ ವೆಚ್ಚ ಆಗಬಹುದು. ಈಗ ಒಟ್ಟಾರೆಯಾಗಿ ನೋಡಿದ್ರೆ ದೀರ್ಘ ಸಮಯ ತೆಗೆದುಕೊಳ್ಳುವಂತಹ ಅಥವಾ ಕಾರ್ಮಿಕರನ್ನ ಬಳಸಿ ನಡೆಸುವಂತಹ ಅಗೆತಕ್ಕೆ ಹೋಲಿಸಿದ್ರೆ ಈ GPR ವ್ಯವಸ್ಥೆ ಪರವಾಗಿಲ್ಲ ಅಂತ ಹೇಳ್ಬೋದು. ಅದು ಮಾತ್ರ ಅಲ್ಲದೆ ಉತ್ಖನನ ನಡೆಸುವಂತಹ ಸಂದರ್ಭದಲ್ಲಿ ಕೆಲವೊಂದಷ್ಟು ನಿರ್ಲಕ್ಷ್ಯಗಳಾಗಬಹುದು, ಕಣ್ತಪ್ಪಿನಿಂದಾಗಿ ಒಂದಷ್ಟು ಸುಳಿವುಗಳು ಕಳೆದು ಹೋಗಬಹುದು. ಆದರೆ GPR ಯಂತ್ರ ಬಳಸಿದ್ರೆ ನಿಖರವಾದಂತಹ ಸುಳಿವುಗಳು ಸಿಗ್ತಾ ಹೋಗುತ್ತೆ. ಇನ್ನು ನಮ್ಮ ಭಾರತದಲ್ಲೇ, ನಮ್ಮ ದೇಶದಲ್ಲೇ ಈ ಒಂದು GPR ಯಂತ್ರವನ್ನು ತಯಾರಿಸಿ ಅದನ್ನು ಪೂರೈಸುವಂತಹ ಕಂಪನಿಗಳಿದ್ದಾವೆ. ಹೀಗಾಗಿ ಬೇರೆ ಯಾವುದೋ ದೇಶದಿಂದ ತರಿಸಬೇಕು ಅನ್ನುವಂತಹ ಒಂದು ತಲೆನೋವು ಕೂಡ ಇಲ್ಲ. ಇನ್ನು ಧರ್ಮಸ್ಥಳ ಕೇಸ್ನಲ್ಲಿ ಅಕಸ್ಮಾತ್ ಅದನ್ನು ಬಳಸಿದ್ರೆ ಇದೇನು ಫಸ್ಟ್ ಟೈಮ್ ಏನಲ್ಲ. ಭಾರತದಲ್ಲಿ ಹಿಂದಿನ ಹಲವಾರು ಯೋಜನೆಗಳಲ್ಲಿ, ಹಲವಾರು ಕೇಸ್ಗಳಲ್ಲಿ ಈ GPR ಅನ್ನು ಯಶಸ್ವಿಯಾಗಿ ಬಳಸಲಾಗಿದೆ. ಅದು ಒಣ ಮಣ್ಣಾಗಿರಲಿ, ತೇವಯುತ ಮಣ್ಣಾಗಿರಲಿ, ಅಥವಾ ಸಂಪೂರ್ಣವಾಗಿ ಕಲ್ಲುಗಳಿಂದ ಆವೃತವಾದಂತಹ ಮಣ್ಣಾಗಲಿ, ಎಲ್ಲ ರೀತಿಯ ಕಂಡೀಷನ್ನ ನೆಲದಲ್ಲೂ ಅದು ಕಾರ್ಯನಿರ್ವಹಿಸುತ್ತೆ ಅನ್ನೋದಂತೂ ಸ್ಪಷ್ಟ. ಹೀಗಾಗಿ ಇದೊಂದು ನಂಬಿಕಾರ್ಹ ಉಪಕರಣವಾಗಿದೆ. ವೀಕ್ಷಕರೇ, ಮತ್ತೊಂದು ವಿಚಾರ ಅಂದರೆ ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಧರ್ಮಸ್ಥಳ ಒಂದು ಪವಿತ್ರವಾದಂತಹ ಸೂಕ್ಷ್ಮವಾದಂತಹ ಸ್ಥಳ. ಅಲ್ಲಿ ತನಿಖೆಯನ್ನು ಬಹಳ ಜಾಗರೂಕತೆಯಿಂದ ಮಾಡಬೇಕು. ಅದೆಲ್ಲದಕ್ಕಿಂತ ಮುಖ್ಯವಾಗಿ ಗೌರವಯುತವಾಗಿ ಮಾಡಬೇಕು. ಧರ್ಮಸ್ಥಳ ಎಂತಹ ಪುಣ್ಯಕ್ಷೇತ್ರ ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತಿದೆ. ತನಿಖೆ ಹೆಸರಲ್ಲಿ ಅಲ್ಲಿ ಬೇಕಾಬಿಟ್ಟಿ ನಡೆದುಕೊಳ್ಳೋದಕ್ಕಾಗೋದಿಲ್ಲ. ಅದಲ್ಲದೆ ತನಿಖೆಯನ್ನು ನಿಖರವಾಗಿ ಮಾಡಬೇಕು. ಹೀಗಾಗಿ GPR ಯಂತ್ರ ಏನಿದೆ ಅದು ಬಹಳ ಮುಖ್ಯವಾಗಿ ಭೂಮಿಗೆ ಹಾನಿಗೊಳಿಸೋದಿಲ್ಲ. ಅದೇ ಈ ಒಂದು ಸಾಧನದ ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಇದೊಂದು ಆಧುನಿಕ, ವೈಜ್ಞಾನಿಕ ಮತ್ತು ಕಡಿಮೆ ವೆಚ್ಚದಾಯಕವಾದಂತಹ ತಂತ್ರಜ್ಞಾನ. ಒಂದು ವೇಳೆ SIT ಈ ತಂತ್ರಜ್ಞಾನವನ್ನು ಬಳಸಿದ್ರೆ ಸಾಕಷ್ಟು ಸಮಯ ಉಳಿಯುತ್ತೆ. ಈಗೇನು ಉತ್ಖನನ ನಡೀತಾ ಇದೆ ಆ ಪ್ರದೇಶದಲ್ಲಿ ಅನವಶ್ಯಕವಾಗಿ ಅಗೆತದಿಂದ ಭೂಮಿಯನ್ನು ರಕ್ಷಿಸುತ್ತೆ.
ಇದಿಷ್ಟು GPR ಸಾಧನದ ಬಗ್ಗೆ. ಆದರೆ ಇನ್ನು SIT ತನಿಖೆಯ ವಿಚಾರದಲ್ಲಿ 12ನೇ ಸ್ಥಳದವರೆಗೆ ಉತ್ಖನನ ಕಾರ್ಯ ಪೂರ್ಣಗೊಂಡಿದೆ. 13ನೇ ಸ್ಥಳದಲ್ಲಿ ಮಾತ್ರ ಈಗ ಶೋಧ ಕಾರ್ಯ ಬಾಕಿ ಇರುವಂಥದ್ದು. ಈ ಸ್ಥಳದಲ್ಲಿ ಹೆಚ್ಚು ಶವಗಳನ್ನು ಹೂತಿರುವಂತಹ ಶಂಕೆ ಇದೆ. ಇದರ ನಡುವೆ ಮತ್ತೋರ್ವ ವ್ಯಕ್ತಿ ಬಾಲಕಿಯ ಶವ ಹೂತಿರೋದನ್ನು ನೋಡಿರೋದಾಗಿ ದೂರನ್ನು ನೀಡಿದ್ದಾರೆ. ಆಗಸ್ಟ್ 2ರಂದು ಟಿ ಜಯನ್ ಅನ್ನುವ ವ್ಯಕ್ತಿ SIT ಕಚೇರಿಗೆ ದೂರನ್ನು ಕೊಟ್ಟಿದ್ರು. 15 ವರ್ಷಗಳ ಹಿಂದೆ ಶಾಲಾ ಸಮವಸ್ತ್ರದಲ್ಲಿದ್ದ ಬಾಲಕಿಯೊಬ್ಬಳ ಶವವನ್ನು ಅನುಮಾನಾಸ್ಪದವಾಗಿ ಹೂಳುತ್ತಿರೋದನ್ನು ಕಣ್ಣಾರೆ ನೋಡಿದ್ದಾಗಿ ಹೇಳಿದ್ದಾರೆ. ಈ ಸಂಬಂಧವೂ FIR ದಾಖಲಾಗಿದೆ. ಅದನ್ನು ಈಗ SIT ತನಿಖೆಗೆ ವರ್ಗಾಯಿಸಲಾಗಿದೆ. ಇದು ಮಾತ್ರ ಅಲ್ಲದೆ 6ನೇ ಸ್ಥಳದಲ್ಲಿ ದೊರೆತಂತಹ ಅಸ್ಥಿಪಂಜರದ ಅವಶೇಷಗಳಿಗೆ ಸಂಬಂಧಿಸಿದಂತೆ ಧರ್ಮಸ್ಥಳ ಠಾಣೆಯಲ್ಲಿ ದಾಖಲಾಗಿರುವಂತಹ UDR ಪ್ರಕರಣ, ಅದೇ ರೀತಿಯಾಗಿ ಆಗಸ್ಟ್ 4ರಂದು ಬಂಗ್ಲೆಗುಡ್ಡ ಅರಣ್ಯ ಪ್ರದೇಶದಲ್ಲಿ ಮಣ್ಣಿನ ಮೇಲೆಯೇ ಕಂಡುಬಂದಂತಹ ಅಸ್ಥಿಪಂಜರದ ಅವಶೇಷಗಳಿಗೆ ಸಂಬಂಧಪಟ್ಟಂತೆ ಧರ್ಮಸ್ಥಳ ಠಾಣೆಯಲ್ಲಿ ಆಗಸ್ಟ್ 5ರಂದು ದಾಖಲಾಗಿರುವ UDR ಪ್ರಕರಣವನ್ನು ಸಹ SIT ತನಿಖೆಗೆ ಕೈಗೆತ್ತಿಕೊಂಡಿದೆ. ಒಟ್ಟಾರೆಯಾಗಿ ಧರ್ಮಸ್ಥಳ ಪ್ರಕರಣ ಸಂಚಲನವನ್ನು ಮೂಡಿಸಿದೆ. ಹಾಗಾದರೆ ವೀಕ್ಷಕರೇ, ಈ ಒಂದು ಧರ್ಮಸ್ಥಳ ಕೇಸ್ ಬಗ್ಗೆ ನೀವೇನಂತೀರಾ? ದೂರುದಾರ ಹೇಳ್ತಾ ಇರುವಂಥದ್ದು ಸರಿನಾ? ಇದಲ್ಲದೆ ದೂರುದಾರರಿಗೆ ಬೆಂಬಲ ಕೊಡ್ತಾ ಇದ್ದಂತಹ ಒಂದಷ್ಟು ಯೂಟ್ಯೂಬರ್ಗಳ ಮೇಲೆ, ಅದೇ ರೀತಿಯಾಗಿ ಸೌಜನ್ಯ ಪರ ಹೋರಾಟಗಾರರು ಅಂತ ಹೇಳ್ಕೊಂಡಿರುವಂತಹ ಒಂದಷ್ಟು ಮಂದಿ ಖಾಸಗಿ TV ಮಾಧ್ಯಮದವರ ಮೇಲೆ ಹಲ್ಲೆ ಮಾಡಲಾಗಿದೆ. ಈ ಬಗ್ಗೆ ನೀವೇನಂತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕವಾಗಿ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.